ನಾಯಿ ನಾಯಿ ಸತ್ತೋಗ್ಬಿಟ್ರೆ ಕಷ್ಟ ನಮ್ಗೆ.
ಅಯ್ಯೋ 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 ಅಯ್ಯೋ, ಅದಕ್ಕೆ ಕಣ್ರಿ ವಿಡಿಯೋ ಮಾಡ್ತಾ ಇರೋದು.
ಅಯ್ಯೋ, ಡಾಗ್ ಸತೀಶ್ ಅಣ್ಣ ಬರ್ಬೇಕು ಬಿಗ್ ಬಾಸ್ಗೆ.
ಅದಕ್ಕೆ ಅದಕ್ಕೆ ಬಿಡ್ರಿ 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 ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ.
ಅಯ್ಯೋ ದೇವ್ರೇ ದೇವ್ರೇ ದೇವ್ರೇ, ಎಂತ ಪರಿಸ್ಥಿತಿ ತಂದ್ಬಿಟ್ಟಪ್ಪ. ಅಯ್ಯೋ ಅಯ್ಯೋ, ಎಂತ ಪರಿಸ್ಥಿತಿ ತಂದ್ಬಿಟ್ಟೆ ದೇವ್ರೇ.
ಅಲ್ರಿ, ಅವಾಗ್ಲಿಂದನು ಒಂದೇ ಸಮನೆ ಅಲ್ಲ, ಮನೆ ಹೊರ್ಗಡೆಗೆಲ್ಲ ಕೇಳಿಸ್ತಾ ಇತ್ತು. ಯಾಕ್ರಿ ಹಿಂಗ್ ಅಳ್ತಾ ಇದ್ದೀರಿ?
ನೋಡಿ ಮುರಳಿ, ನಿಜವಾಗ್ಲೂನು ನಮ್ ಡಾಗ್ ಸತೀಶ್ ಅಣ್ಣನ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟಿದ್ವಿ.
ಹಾ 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 ಅಲ್ರಿ, ಅಳದ್ ನಿಲ್ಲಿಸ್ಬಿಟ್ಟು ಮಾತಾಡ್ರಿ ಫಸ್ಟ್ ನೀವು.
ಯಾಕೆ ಅಂತಂದ್ರೆ, ಅಯ್ಯೋ ಇರಪ್ಪ ನೀನು, ಯಾಕೆ ಅಂತಂದ್ರೆ ಆಯ್ತಾ ಕೇಳಿಲಿ, ಡಾಗ್ ಸತೀಶ್ ಅಣ್ಣನ ಆಕ್ಚುಲಿ ರಾತ್ರಿ ಮೂರುವರೆ ಕಳ್ಸವ್ರಲ್ರಿ ಬಿಗ್ ಬಾಸ್ ಇಂದ.
ಏ ಅಲ್ರಿ, ಅವ್ರು ಹೋಗೋದಕ್ಕೂ ನೀವ್ ಅಳೋದಕ್ಕೂ ಏನ್ ಸಮಾಚಾರ ರೀ?
ಅಲ್ರಿ, ಇವ್ರು ಇವ್ರು ಚೆನ್ನಾಗಿದಾರ, ಇವ್ರು ನೆಮ್ಮದಿ ಆಗಿರ್ತಾರ?
ಹಾ
ಇವ್ರು ನೆಮ್ಮದಿ ಆಗಿರ್ತಾರ, ಹಾಲ್ ಕುಡ್ದಂಗಿರ್ತಾರ ಇವ್ರು.
ಅಯ್ಯೋ ಅಯ್ಯೋ.
ಮೂರುವರೆ ಕಳ್ಸವ್ರಲ್ಲ.
ಹಾ
ಅಲ್ಲ, ನಾವು ಡಾಗ್ ಸತೀಶ್ ಅಣ್ಣ, ನಮ್ಮನೇಲಿ ಒಂದ್ ನಾಯಿ ಇದೆ, ಆ ನಾಯಿಗೆ ಎಷ್ಟು ಪ್ರೀತಿಯಿಂದ ನಾನು ಎಷ್ಟು ಪ್ರೀತಿ ನೋಡೋ ಅಲ್ಲಿದ್ದಾರಲ್ಲ ಅವ್ರು ನೂರ್ ಕೋಟಿ ನಾಯಿ ಸಾಕವ್ರೆ, ನಾಯಿ ಅಂದ್ರೆ ಪ್ರೀತಿ ಅವ್ರಿಗೆ ಅನ್ಕೊಂಡು ಆ ನಾಯಿಗೆ ಹೇಳಿ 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 ಅವ್ರು ಅಂದ್ರೆ ಪ್ರೀತಿ ಮಾಡಿದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಆ ನಾಯಿ ನಮ್ದು, ನಾವ್ ಹಿಂಗ್ ಟಿವಿ ಹಾಕ್ಬಿಟ್ರೆ ಬಂದ್ ಕೂತ್ಕೊಂಡ್ ನೋಡ್ತಾ ಇತ್ತು. ಡಾಗ್ ಸತೀಶ್ ಅಣ್ಣ ಬಂದ್ರೆ ರಾತ್ರಿ ಹೇಳಿದ್ದು ಅದು ಕೇಳಿಸ್ಕೊಂಡಿದೆ.
ಹ್ಮ್ ಹ್ಮ್
ಅದು ಕನ್ನಡ ಎಲ್ಲ ಚೆನ್ನಾಗ್ ಗೊತ್ತು, ನಾವು ಕನ್ನಡದವ್ರೆ.
ಅಯ್ಯೋ ದೇವ್ರೇ.
ರಾತ್ರಿಯಿಂದ ಅದು ನಮ್ ನಾಯಿ ನಿಜವಾಗ್ಲೂ ಸಪ್ಪಗ ಆಗ್ಬಿಟ್ಟಿದೆ, ಅನ್ನ ತಿಂತಾ ಇಲ್ಲ, ಹಾಲು ಕುಡಿತಾ ಇಲ್ಲ.
ಬಿಡ್ರಿ ಹೋಗ್ಲಿ ಬಿಡ್ರಿ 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 ಬಿಡ್ರಿ. ಏ ಅಳ್ಬೇಡ್ರಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ.
ಡಾಗ್ ಸತೀಶ್ ಅಣ್ಣನ್ ದಯವಿಟ್ಟು ಒಳಗಡೆ ಕರ್ಕೊಂಡ್ ಬನ್ನಿ, ನಮ್ ಡಾಗ್ ಸತೀಶ್ ಅಣ್ಣ ಬೇಕು. ಅಯ್ಯೋ, ನಮ್ ನಾಯಿ ನಮ್ ನಾಯಿ ನಮ್ ನಾಯಿ ಅನ್ನ ತಿನ್ನಲ್ಲ, ದಯವಿಟ್ಟು.
ಅಳ್ಬೇಡ್ರಿ, ಬರ್ತಾರೆ ಬರ್ತಾರೆ. ಏ ಬಿಗ್ ಬಾಸ್
ಇಲ್ಲ
ಬಿಡ್ರಿ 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 ಬಿಡ್ರಿ. ಡಾಗ್ ಸತೀಶ್ ಅಣ್ಣ ಈಗ ಈಗ ಡಾಗ್ ಅಲ್ರಿ, ಡಾಗ್ ಸತೀಶ್ ಅಣ್ಣನ ಹತ್ರನೇ ಕರ್ಕೊಂಡ್ ಹೋಗ್ತೀನಿ ನಿಮ್ಮನ್ನ ನಾಳೆ ನಾಡಿದ್ರಲ್ಲಿ.
ಡಾಗ್ ಸತೀಶ್ ಅಣ್ಣ ದಯವಿಟ್ಟು ಒಳಗಡೆ ಬನ್ನಿ ಅಣ್ಣ. ನಾವು ನಾವು ಅಣ್ಣ
ಸುಮ್ನೆ ಇರಿ, ಅಳ್ಬೇಡ್ರಿ, ಸುಮ್ನೆ ಇರ್ರಿ.
ಇಲ್ಲ ಡಾಗ್ ಸತೀಶ್ ನಾನು ನಿಮ್ಗೆ ಹಂಗೇನಿಲ್ಲ, ನಾನು ಡಾಗ್ ಸತೀಶ್ ಅಣ್ಣ, ನಾನ್ ಡಾಗ್ ಸತೀಶ್ ಅಣ್ಣ ನೋಡ್ಲೇಬೇಕು, ನಮ್ ನಾಯಿನೂ ಕರ್ಕೊಂಡು ಹೋಗ್ಲೇಬೇಕು.
ಅಯ್ಯೋ ದೇವ್ರೇ, ನೀವು ಜೋರಾಗಿ ಅಳ್ತಾ ಇದೀರಿ ನೋಡಿ, ಏನೋ ಆಗಿದೆ.
ಅನ್ನ ತಿಂತಾ ಇಲ್ಲ ನಮ್ ನಾಯಿ.
ಅಯ್ಯೋ
ಅಣ್ಣ, ಡಾಗ್ ಸತೀಶ್ ಅಣ್ಣ ನಿಮ್ಮ ನಡ ಒಳಗಡೆ ಇಲ್ಲ ಅಣ್ಣ, ಡಾಗ್ ಸತೀಶ್ ಅಣ್ಣ ಬರ್ಬೇಕು ನಮ್ಗೆ.
ಬಿಡ್ರಿ ಬಿಡ್ರಿ, ಹೋಗ್ಲಿ ಬಿಡ್ರಿ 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 ಬಿಡ್ರಿ.
ಇಲ್ಲ ಇಲ್ಲ, ನೀವು ನೀವು ದಯವಿಟ್ಟು ಇದ್ರೆ ನಿಮ್ ಇದ್ರಲ್ಲಿ ಪ್ರಸಾರ ಮಾಡಿ, ದಯವಿಟ್ಟು ನೀವು ನೀವು ಪ್ರಸಾರ ಮಾಡಿ.
ಇಲ್ಲ ಇಲ್ಲ, ನಮ್ ಚಾನೆಲ್ಗಳೆಲ್ಲ ಎಲ್ಲಾದ್ರಲ್ಲೂ ಪ್ರಸಾರ ಮಾಡ್ತೀವಿ.
ನಮ್ ನಾಯಿ ಅನ್ನ ತಿಂತಾ ಇಲ್ಲ, ನಮ್ ಡಾಗ್ ಸತೀಶ್ ಅಣ್ಣ ನೋಡಿಲ್ಲ ಅಂದ್ರೆ ನಾಯಿ ನಾಯಿ ಸತ್ತೋಗ್ಬಿಟ್ರೆ ಕಷ್ಟ ನಮ್ಗೆ.
ಅಯ್ಯೋ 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 ಅಯ್ಯೋ, ಅದಕ್ಕೆ ಕಣ್ರಿ ವಿಡಿಯೋ ಮಾಡ್ತಾ ಇರೋದು.
ಅಯ್ಯೋ, ಡಾಗ್ ಸತೀಶ್ ಅಣ್ಣ ಬರ್ಬೇಕು ಬಿಗ್ ಬಾಸ್ಗೆ.
ಅದಕ್ಕೆ ಅದಕ್ಕೆ ಬಿಡ್ರಿ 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 ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ.
ಮುರಳಿ ಅವರೇ, ಈಗ ಈಗ ಅವ್ರ ಅವ್ರ ಹತ್ರ ಕರ್ಕೊಂಡ್ ಬಂದು ಅವ್ರ ಪ್ರಕಾರ ಡಾಗ್ ಸತೀಶ್ ಅವರು ಮತ್ತೆ ಬಿಗ್ ಬಾಸ್ ಹೋಗ್ಬೇಕು ಅಂತ ಅವ್ರು ಕೇಳ್ತಾ ಇದ್ರು.
ಅಯ್ಯೋ ಏನ್ರಿ ನೀವು? ಹಾ ಅಲ್ಲ ಅಲ್ಲ, ಹಾ ನಿಮ್ಗೆ ಹೌದು, ನಿಮ್ಮನ್ನ ಡಾಗ್ ಸತೀಶ್ ಅಣ್ಣ ಅಂತ ಕರ್ಕೊಂಡು ಹೋಗ್ಬೇಕಾ ಅಥವಾ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕಾ ಡಾಗ್ ಸತೀಶ್ ಅಣ್ಣ?
ಇಲ್ಲ, ನನ್ಗೆ ಡಾಗ್ ಸತೀಶ್ ಅಣ್ಣನ ನೋಡಿದ್ರೆ ಆಕ್ಚುಲಿ ನಮ್ ನಾಯಿನೂ ಕರ್ಕೊಂಡು ಹೋದ್ರೆ ಅವ್ರು ಸ್ವಲ್ಪ ಸಮಾಧಾನನೂ ಆಯ್ತದೆ.
ಹಾ. ಹಾ.
ಸಮಾಧಾನ ಆದ್ಮೇಲೆ ಅದು ಅನ್ನ ತಿನ್ನಕ್ ಪ್ರಾರಂಭ ಮಾಡ್ತದೆ ಅಲ್ವೇ?
ಹಾ. ಒಳಗಡೆ ಹೋಗೋದೇನ್ ಬೇಡ ಅಂತೀರಿ?
ಅಲ್ಲ, ಅವ್ರು ಒಳಗಡೆ ಹೋದ್ರು ಅಲ್ಲಿ ಅಲ್ಲಿಂದ ನೋಡ್ಕೊತೀವಿ ನಾವು ಟಿವಿಲಿ, ನಮ್ ನಾಯಿನೂ ನೋಡ್ಕೊಳ್ಳುತ್ತೆ, ಆಮೇಲೆ ಅನ್ನ ತಿನ್ನೋ ಸ್ಟಾರ್ಟ್ ಮಾಡ್ತದೆ ಅಲ್ವೇ?
ಹಾ. ಹ್ಮ್.
ಹಂಗಾಗಿ ಇಲ್ಲ, ಅವ್ರು ಡಾಗ್ ಸತೀಶ್ ಅಣ್ಣ ಒಳಗಡೆಗಾದ್ರೂ ಬರ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಡೈರೆಕ್ಟ್ ಆದ್ರೆ ಭೇಟಿ ಮಾಡೋದ್ಕಿಂತ ಅವ್ರು ಒಳಗಡೆಗೆ ಬಂದ್ರೆ ನಮ್ಗೆ ಖುಷಿ ಆಗುತ್ತೆ ನಿಜವಾಗ್ಲೂನು.
ಥೋ, ಅದಕ್ಕೆ ಇಷ್ಟೊಂದ್ ಅಳೋದೇನ್ರಿ ನೀವು? ಥ ಥರಿ ಕತೆಗೆ ಬಿಡ್ರಿ ಹೋಗ್ಲಿ. ನಾನ್ ಏನೋ ಆಗೈತೆ, ನಮ್ ಮನೆ ಪಕ್ಕದಲ್ಲೇ ಕಣ್ರಿ ಇರೋದು ಇವ್ರು. ಆ ಏನ್ ಜೋರಾಗ್ ಬಲ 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 ಬಾಯ್ ಬಡ್ಕೊಂತ ಇದ್ದಿದ್, ಏನೋ ಆಗ್ಬಿಟ್ಟಿದೆ, ಯಾರೋ ಸೈಟ್ನ ಅಥವಾ ದುಡ್ಡನ್ನ ಒಂದ್ ಹತ್ತು ಕೋಟಿ ದುಡ್ಡನ್ನ ಎತ್ಕೊಂಡ್ ಹೋಗ್ಬಿಟ್ಟವ್ರೆ ಅಂದ್ಕೊಂಡ್ರೆ, ಇವ್ರು ನೋಡಿದ್ರೆ ದಾ ಡಾಗ್ ಸತೀಶ್ ಅಣ್ಣ ಹೊರಗಡೆಗ್ ಬಂದಿರೋದಕ್ಕೆ ಅಂತ. ಎಸ್, ಈಗ.
ಒಂದ್ ನಿಮಿಷ.